ನಮ್ಮ ಗೆಳೆಯನ ಅಜ್ಜ ಒಬ್ಬ ಬ್ಯಾಟಿ ಚೆನ್ನಪ್ಪ ಅಂತಿದ್ದ, ಹುಬ್ಬಳ್ಳಿ ಒಳಗೆ ಇರೋರು, ಹಳೆ ಹುಬ್ಬಳ್ಳಿ ಒಳಗೆ. ಅವರು ಸಿದ್ಧಾರೂಢನ ಪರಮ ಭಕ್ತರು. ಇದ್ದಾಗ ಏನಾಗ್ತದೆ, ಇವ್ರದ್ದೇನು ಕೆಲಸ ಅಂದ್ರೆ ವಾರಕ್ಕೊಮ್ಮೆ ಸಿದ್ಧಾರೂಢರಿಗೆ ಮತ್ತು ಕೆಲವು ಜನ ಸಾಧುಗಳಿಗೆ ಊಟ ತೊಗೊಂಡೋಗಿ ದಾಸೋಹ ಮಾಡೋದು. ಒಂದು ಎಂಟು ಜನಕ್ಕೆ ತೊಗೊಂಡು ಹೋಗ್ತಿದ್ರು, ಮನೆಯಿಂದ ತೊಗೊಂಡು ಹೋಗ್ತಿದ್ರು ಸೋಮವಾರಕ್ಕೊಮ್ಮೆ. ಹಾಗೆ ಒಮ್ಮೆ ತೊಗೊಂಡು ಹೋಗ್ಯಾರ, ಊಟಕ್ಕೆ ತೊಗೊಂಡು ಹೋಗ್ಯಾರ. ಆವಾಗ ಸಿದ್ಧಾರೂಢ ಸ್ವಾಮಿಗಳು ಏನು ಮಾಡ್ಯಾರ, ಆ ಮಠದ ಹಿಂದೆ ಒಂದು ಹೊಲ ಅದ, ಅಲ್ಲಿ ಗಿಡ ಅದ, ಗಿಡದ ಕಡೆ ಹೋಗ್ಯಾರ ಅವ್ರು. ಅವ್ರು ಎದಕ್ಕೆ ಹೋಗ್ಯಾರ, ಬಹಿರ್ದೆಸೆ ಸಲುವಾಗಿ ಹೋಗ್ಯಾರ ಹೋಗ್ಯಾರ ಒಬ್ಬ ಒಬ್ಬ ಶಿಷ್ಯನ ಕರ್ಕೊಂಡು ಹೋಗ್ಯಾರ. ಆಮೇಲೆ ಅಲ್ಲಿಂದನೇ ಇವ್ರು ನೋಡ್ಯಾರ ಅವರು. ಅವ್ರು ಇವ್ರು ಬಂದು ಹಣಿಕೆ ಹಾಕಿ ಮತ್ತು ಅವ್ರು ಬಹಿರ್ದೆಸೆಗೆ ಹೋಗಿ ಹೋಗಿ ಬರ್ತಾರೆ ಬಿಡಿ ಅಂತೇಳಿ ನಿಂತ್ಬಿಟ್ಟ ಅಲ್ಲಿ. ಇವ್ರು ತೊಗೊಂಡು ಹೋಗಿ ಬುಟ್ಟಿ ತೊಗೊಂಡು ನಿಂತ್ಬಿಟ್ಟಾರ. ಸರಿ, ಅಲ್ಲಿ ಅಲ್ಲಿಂದ ಅವ್ರ ಕಣ್ಣು ಅಲ್ಲಿ ಹೋಗಿ ಅವನ ಮ್ಯಾಗ ಹಾಯ್ಸ್ಯಾರ ಸಿದ್ಧಾರೂಢರು. ಏ ಅವ ನಮ್ಮ ಚೆನ್ನೈ ಅಲ್ಲ, ಬ್ಯಾಟಿ ಚೆನ್ನೈ ಅಲ್ಲ ಅಂತ ಕೇಳ್ಯಾರ. ಹೌದು, ಇವತ್ತು ದಾಸು ಇದಲ್ಲ, ತಂತಿ ಭಿಕ್ಷಾ ತೊಗೊಂಬಂದಾರ ಅಂತಂದ್ರೆ. ಹೌದೇನು, ತೊಗೊಂಬಂತಾನ ಹೋಗಿಲ್ಲ ಅಂತಂತ ಬಹಿರ್ದೇಶ ಕೂತಾರ ಅವರು. ಆದ್ರೆ ತೊಗೊಂಬರ್ತೇನೆ, ನೀವು ಮುಗಿಸಿದ ಮುಗಿದ್ರಿ ಅಂತಂದ್ರೆ, ಏ ಅದ್ರ ಕೆಲಸ ಅದು ಮಾಡ್ತದೆ, ಇದ್ರ ಕೆಲಸ ಇದು ಮಾಡ್ತದೆ, ತೊಗೊಂಬ ಅಂತನು, ಅದು ಮಾಡಲಿ ತೊಗೊಂಬ ಅಂತನು, ಹೀಗೆ ಹೇಳ್ತಾರೆ. ಆಮೇಲೆ ಹೋಗಿ ಹೇಳ್ತಾರೆ, ಮುಂದೆ ಮುಂದೆ ಏನು ಮಾಡೋದು ಅವ್ರು, ಮುಂದೆ ಏನಾಯ್ತು. ಆದ್ರೆ ಮಹಾತ್ಮರ ಲೆಕ್ಕ ಹಿಂಗಿರ್ತದೆ ಹಂಗೆ, ಯಾವುದೂ ಅವ್ರಿಗೆ ಮೈ ಮೇಲೆ ಪ್ರಜ್ಞೆ ಈ ಪ್ರಕಾರ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತಿಲ್ಲ. ಯಾವುದೇ ಇಂದ್ರಿಯ ಮುಖಾಂತರ ಯಾವುದೇ ಕೆಲಸ ಎಲ್ಲ ಕೆಲಸ ಕೊಡ್ತಾರೆ, ಎಲ್ಲ ಕಡೆ ಪರಿ ಪ್ರಜ್ಞೆ ಅವ್ರದ್ದು ಎಲ್ಲ ಕಡೆ ಇರ್ತದೆ. ಯಾವ ಕೆಲಸ ಆ ಕೆಲಸಕ್ಕೆ ಮಾಡ್ತಿರ್ತಾರೆ, ಉಪಯೋಗ ಮಾಡ್ತಿರ್ತಾರೆ.